ಎಲ್ಲಿ ಈ ವಿಚಾರ ಈಗ ಅವ್ರು ಇನ್ನಿಲ್ಲ, ಇದರ ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಆ ಕ್ಷಣ ಆ
ಇಲ್ಲೇ ಇದ್ದೆ ಇಲ್ಲೇ ಇದ್ದೆ ನಾನು. You don't believe, I was sleeping here ಅಷ್ಟೇ.
ಹಾಂ ಹಾಂ
ಟಿ ವಿ ನೋಡ್ತಾ ಆಗ್ತಾನೆ ಹಿಂಗೆ ಕಣ್ಮುಚ್ಚಿ ಮಲಗಿದ್ದೆ, ಇದೇ ಸೋಫಾದ ಮೇಲೆ ಕೂತಿದ್ದೆ.
ಹ್ಮ್
ಲೈಕ್ ಸೇಮ್ ವೇ ಹೆಂಗೆ ಹಿಂಗೆ ಹೆಂಗೆ ಕೂತಿದ್ದೀನಲ್ಲ ಹಿಂಗೆ ಕೂತ್ಕೊಂಡು ಹಿಂಗೆ ಟಿ ವಿ ನೋಡ್ತಾ ಹಾಗೆ ಮಲಗಿಬಿಟ್ಟಿದ್ದೀನಿ.
ಹ್ಮ್
ಒಂದೂವರೆ ಒಂದು ಮುಕ್ಕಾಲು ಸುಮಾರಿಗೆ ವಾಣಿ ಕಾಲ್ ಮಾಡಿದ್ಲು.
ಹ್ಮ್
ಕಾಲ್ ಮಾಡಿಬಿಟ್ಟು ಅವಳೊಂಥರ ಯೂಶ್ವಲಿ ಅವಳು ಅಷ್ಟು ವೀಕ್ ಅಲ್ಲ, ಹಾಗೆಲ್ಲ ಅಳಲ್ಲ ಅವಳು.
ಹ್ಮ್
ನಯನ ರಾಕಿ ಅಂದ್ಲು. ಆ ಏನು ಅಂತ ನಿದ್ದೆಗಣ್ಣಲ್ಲಿ ನಾನು ಏನು ಹೇಳಮ್ಮ, ನಾನೇನು ಅಂದ್ಕೊಂಡೆ ಅವಳು ಇಲ್ಲೆಲ್ಲ ಮನೆ ಹತ್ರ ಬಂದಿದ್ದಾಳೆ, ಮನೆಗೆ ರೆಸ್ಟ್ ಮಾಡೋಕ್ಕೆ ಬರ್ತಾ ಇದ್ದಾಳೇನೋ ಅಂತ ನಾನು. ಆಮೇಲೆ ರಾಕಿ ಇಲ್ಲ ಅಂದ್ಲು. ಹಾಂ ವಾಟ್ ರಾಕಿ ಯಾರು ಅಂತ ಅಂದರೆ ನನಗೆ ಅಂದಾಜು ಇಲ್ಲ, ನಮ್ಮ ರಾಕೇಶ್ ಏನೋ ಆ ಥರ ಆಗಿದೆ, ಐಡಿಯಾನೂ ಇಲ್ಲ ನಮಗೆ, ಆಗಿರಬಹುದಾ ಅನ್ನೋದು ಗೊತ್ತಿಲ್ಲ.
ಹ್ಮ್
ಆ ಥರ ಹಿಂಗೆ ನಮ್ಮ ರಾಕಿ ಇಲ್ಲ, ಯಾವ ರಾಕಿನಮ್ಮ, ಯಾರ್ದು ಹೇಳ್ತಾ ಇದೆಯಾ ಹೇಳು ಅಂತ ನಾನು ನಾನು ನಮ್ಮ ರಾಕಿ ಕಣೆ, ಸೀಸನ್ ತ್ರೀ ವಿನ್ನರು, ನಮ್ಮ ಜೊತೆ ಚಾಂಪಿಯನ್ಶಿಪ್ಪಲ್ಲಿ ಇರಲಿಲ್ವಾ, ನಮ್ಮ ಕುಳ್ಳ ರಾಕಿ ಅವನು.
ಹ್ಮ್
ಹಾಂ ಏನು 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 ಏನಾಗಿದೆ ಏನಾಗಿದೆ ಹಿಂಗೆ ಪಲ್ಸ್ ರೇಟ್ ವೀಕ್ ಆಗಿಬಿಟ್ಟು ಕಾರ್ಕಳದಲ್ಲಿ ಫ್ರೆಂಡ್ ಮದುವೆಗೆ ಹೋಗಿದ್ದಂತೆ, ಮೆಹಂದಿ ಇತ್ತಂತೆ, ಪಲ್ಸ್ ರೇಟ್ ಡೌನ್ ಆಗಿಬಿಟ್ಟು ಬಿ ಪಿ ಲೋ ಆಗ್ಬಿಟ್ಟು ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿದೆ. What the hell. ಹಾಂ ಆಮೇಲೆ ಆಮೇಲೆ ಏನು ಇಲ್ಲ ಅವನು ಅಷ್ಟೇ ಅಂತ ಅಂದ್ಲು. ಅಷ್ಟೇ, ಫುಲ್ಲು ಒಂಥರ ಕತ್ಲ ಬರ್ಸ್ದಂಗೆ ಆಗೋಯ್ತು.
ಹ್ಮ್
ಒಂದೆರಡು ನಿಮಿಷ ಫೋನ್ ಮಾಡ್ತೀನಂತ ಫೋನ್ ಕಟ್ ಮಾಡಿದೆ. ಫೋನ್ ಕಟ್ ಮಾಡ್ದವಳೆ ಏನು ಮಾಡಲಿ ನೆಕ್ಸ್ಟ್, ಈ ಈ ಕನ್ಫರ್ಮೇಷನ್ ತೊಗೊಳಕ್ಕೆ ಯಾರಿಗೆ ಕಾಲ್ ಮಾಡಲಿ ಅಂತ ಅನೀಶಂಗೆ ಕಾಲ್ ಮಾಡಿದೆ. ಅವನು ಕಾಲ್ ಪಿಕ್ ಮಾಡಿದ ತಕ್ಷಣ ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ.
ಹ್ಮ್
ಅಲ್ಲಿ ನನಗೆ ಕನ್ಫರ್ಮ್ ಆಗೋಯ್ತು ನಮ್ಮ ರಾಕಿಗೇನೆ ಆಗಿರೋದು ಅಂಥೇಳಿ. ಆದಮೇಲೆ ಏನು ಮಾಡೋಣ ಅನಿಯ, ನಂಗೆ ಗೊತ್ತಿಲ್ಲಮ್ಮ, ನಾನು ಹೋಗ್ತಾ ಇದ್ದೇನೆ ಅವನದು ಬಾಡಿ ತರಲಿಕ್ಕೆ, ಕಾರ್ಕಳದಲ್ಲಿ ಹಾಸ್ಪಿಟಲಲ್ಲಿ ಇದೆಯಂತೆ, ಪೋಸ್ಟ್ಮಾರ್ಟಮ್ ಮಾಡಿ ಕೊಡ್ತಾರಂತೆ.
ಅಂದ್ರೆ ಅಲ್ಲೇ ಸ್ಪಾಟ್ ಆಗಿದ್ದಾರಾ ಅಥವಾ ಶುದ್ಧ?
ಹಾಂ ಅಲ್ಲೇ ಮದುವೆ ಮನೆ ಅದರಲ್ಲೇ ಕುಸ್ತು ಬಿದ್ದಿದ್ದಾರೆ, ಅಲ್ಲೇ ಜೀವ ಹೊಟ್ಟೋಗಿದೆ ಅವನಿಗೆ.
ಹ್ಮ್
ಸೊ ಹಂಗೆ ಇದು ಮಾಡಿದ್ರು. ಸರಿ ಆಯಿತು ಅಂತ ಹೇಳಿ ನಾನು ಓಕೆ ಇನ್ನೇನು ಮಾಡೋಕ್ಕಾಗಲ್ಲ, he is no more, next ಏನು ಮಾಡ್ಬೋದು ಅದ್ರ ಬಗ್ಗೆ ನೋಡೋಣ ಅಂತ ಹೇಳಿ. ಅದಾದಮೇಲೆ ಹೆಂಗೋ ಅವ್ರ ಗಾಡಿ ಇವ್ರ ಗಾಡಿ ಕೇಳಿ ನಾವೆಲ್ಲರೂ ವಾಣಿ ಕಾರಲ್ಲಿ, ವಾಣಿ ಅಪ್ಪಣ್ಣವ್ರ ಕಾರ್ ತೊಗೊಂಡು, because ಎಲ್ಲರೂ ಬೇರೆ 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 ಊರಲ್ಲಿದ್ದೀವಿ.
ಹ್ಮ್
ಅವ್ರು ರಾಮದುರ್ಗದಲ್ಲಿದ್ದಾರೆ, ನಾವು ಬೆಂಗಳೂರಲ್ಲಿದ್ದೀವಿ, ಮಿಂಚು ಅವರೆಲ್ಲ ಮಂಗಳೂರಲ್ಲಿದ್ದಾರೆ, ಬೇರೆ ಬೇರೆ ಊರಲ್ಲಿದ್ದೀವಿ. ಹೆಂಗಪ್ಪ ಎಲ್ಲರನ್ನೂ ಇದು ಬಸ್ ಹತ್ಕೊಂಡು ಬಾ, ಟ್ರೈನ್ ಹತ್ಕೊಂಡು ಬಾ, ಫ್ಲೈಟ್ ಹತ್ಕೊಂಡು ಬಾ, ಸಮ್ how ಬಾ, ಒಟ್ನಲ್ಲಿ ಅವನು ನೋಡಕ್ಕೆ ಬಾ ಅನ್ನೋ ಥರ. ಆಮೇಲೆ ಇಲ್ಲಿಂದ ಹೊರಟು ನಾವು ವಿಜಯ್ ಶೆಟ್ಟಿ ಸರ್ ನಮ್ಮ ಮೆಂಟರ್ ಎಲ್ಲರೂ ನಮ್ಮ ಕಂಟೆಸ್ಟೆಂಟ್ಸ್ಗಳೆಲ್ಲ ಒಂದಷ್ಟು ಜನ ಹೊರಟು ಬೆಳಗ್ಗೆ ಅಲ್ಲಿ ರೀಚ್ ಆಗೋತ್ತಿಗೆ it was almost eleven thirty twelve ಆಗಿತ್ತು ಅಲ್ಲಿ ರೀಚ್ ಆಗೋದಕ್ಕೆ. ಅಲ್ಲಿ ಹೋಗಿ ವೆಯ್ಟ್ ಮಾಡ್ತಾಯಿದ್ವಿ, ಬಾಡಿ ತರ್ತಾರೆ, ಬರ್ತಾಯಿದ್ದಾನೆ ರಾಕಿ, ಬರ್ತಾಯಿದ್ದಾನೆ ರಾಕಿ. ನಮಗೆ ನಮ್ಗೆ ಆವಾಗಲೂ ಎಕ್ಸೆಪ್ಟ್ ಮಾಡ್ಕೊಳಕ್ಕಾಗ್ತಾಯಿಲ್ಲ ಅವ್ನು ನಮ್ಮ ಜೊತೆಗಿಲ್ಲ ಅಂಥೇಳಿ. ಸರಿ ಆಯಿತು ಅಂತ ಯಾವಾಗ ವ್ಯಾನನ್ನು ತಂದು ನಿಲ್ಲಿಸಿ ಅದೊಂಥರ ಆ ಫುಲ್ ಆ ಬಿಳಿ ಬಟ್ಟೆಲಿ ಅವನನ್ನು ಕಟ್ಟಿ ತಗೊಂಡು ಬಂದ್ರಲ್ಲ, ಅದನ್ನ ನೋಡಿದ ತಕ್ಷಣ ಎಷ್ಟು ಮೂಡ್ ಅಪ್ಸೆಟ್ ಆಗೋಯ್ತು ಅಂದರೆ, ಈ ಥರ ಸಾಯೋಕ್ಕೆ ಮನುಷ್ಯ ಯಾಕಿಷ್ಟು ಕಷ್ಟಪಡಬೇಕು?
ಹ್ಮ್.
ಹಿಂಗೆ ಹೋಗ್ಬಿಟ್ಟಿಯಲ್ಲ ಮಗನೇ ನೀನು, ಎಷ್ಟು ದೊಡ್ಡ ಆಪರ್ಚುನಿಟಿ ಇತ್ತು ನಿನಗೋಸ್ಕರ, ಎಷ್ಟು ಜನ ಕಾಯ್ತಾಯಿದ್ರು ನಿನಗೋಸ್ಕರ. ಸಿಕ್ಕಾಗೆಲ್ಲ ನಾವು ಬರೀ ಅದು ಮಾಡೋಣ ಇದು ಮಾಡೋಣ. He was that positive vibe, that much. ನನ್ನ ಲೈಫಲ್ಲೇ ನಾನು ನೋಡಿಲ್ಲ ಅಷ್ಟು ಪಾಸಿಟಿವ್ ವೈಬಲ್ಲಿರೋರು ಯಾರನ್ನು. ಹಂಗೆ ಮಾತಾಡ್ತಿದ್ದ ಮನುಷ್ಯ ಇಲ್ವಲ್ಲ ಈಗ. ಎಲ್ಲರೂ ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ನಾವು ಒಂದು ಎಂಟೊಂಬತ್ತು ವರ್ಷದಿಂದ ನಾವು ಇವನಿಗೆ ಫ್ರೆಂಡ್ಸು, ನಮಗೇ ಇದನ್ನು ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಇವ್ರ ಅಮ್ಮ, ಇವ್ರ ತಂಗಿ, ಫ್ಯಾಮಿಲಿ ಹೆಂಗೆ ಅಕ್ಸೆಪ್ಟ್ ಮಾಡ್ಕೋತಾರೆ, ಏನು ಮಾಡ್ತಾರೆ ಇವ್ರು ಇವಾಗ?
ಮಾತಾಡೋಕೆ ಸಿಕ್ಕಿದ್ರೆ ಏನಾದ್ರು ಸಾಧ್ಯತೆ ತಂಗಿ?
ಅದೊಂದು ನಮ್ಗೆ ಅವ್ರ ಮುಖ ನೋಡೋ ಧೈರ್ಯನೂ ಇಲ್ಲ ಯಶೋಕ.
ಹ್ಮ್.
ಲಿಟ್ರಲಿ ಟೆಲ್ಲಿಂಗ್ you, ಅವ್ರ ಅಮ್ಮನಿಗೆ ಅಳಕ್ಕೂ ಕೂಡ ತ್ರಾಣ ಇರಲಿಲ್ಲ.
ಹ್ಮ್.
She was almost ಅಷ್ಟು ಸುಸ್ತಾಗಿ ಹೋಗ್ಬಿಟ್ಟಿದ್ರು ಅವ್ರು, ಆಯಿತಾ.
ಹ್ಮ್.
ಹೆಂಗೆ ಅಂತಂದರೆ, ನಮಗೆ ಹೋಗಿ ಮಾತಾಡ್ಸೋಣ ಅಂತಂದರೆ ಏನಂತ ಮಾತಾಡ್ಸೋಣ, ಏನಂತ ಸಮಾಧಾನ ಮಾಡೋಣ? ಅವರೇ ಜ್ಞಾನ ಇಲ್ಲದೆ ಕೂತ್ಬಿಟ್ಟಿದ್ದಾರೆ. ಮಗ ರಾಕಿ ಮಗನೇ ಅಂತ ಹಾಗೆ ಗೋಳಾಡ್ತಾ ಇದ್ದಾರೆ ಅವರು. ಅಷ್ಟು ಇದರಲ್ಲಿ ಡಿಪ್ರೆಷನಲ್ಲಿದ್ದಾರೆ. ಅವ್ರ ಹತ್ರ ನಾವು ಏನೊಂದು ಮಾತಾಡೋಕ್ಕಾಗತ್ತೆ? ಬಟ್ ಇಮಿಡಿಯೇಟ್ ಅವ್ ಅವ್ರ ಬಾಡಿ ನೋಡಿದ ತಕ್ಷಣ ಅವ್ರ ತಂಗಿ ಅವ್ರ ಅಮ್ಮ ಅತ್ತಿದ್ದು ನೋಡಿ ಹೊಟ್ಟೆ ಎಲ್ಲ ಉರಿದೋಯ್ತು. ಅವ್ನು ತೊಗೊಂಡು ಬಂದು ಒಳಗಡೆ ಮಲಗಿಸಿದ್ರಲ್ಲ, ಆವಾಗ we all went and touched him like this. ಹಿಂಗೆ ಒಂದಿಟ್ಟು ಒಂದು ಪಾ ಒಂದು ಮಗು ಒಂದು ಸ್ಕಿನ್ ಮುಟ್ಟಿದಷ್ಟು ಫೀಲ್ ಆಯಿತು. ಅಯ್ಯೋ ಇನ್ನೂ ಜೀವಂತವಾಗಿದ್ದಾನೇನೋ ಇವನು, ಬರ್ತಾನೇನೋ ಎದ್ದು ಅಂತ. ಆಮೇಲೆ ಅವ್ನು ಸಾಯ್ಬೇಕಾದ್ರೆ ಬೇರೆ ಒಂಚೂರು ಅವ್ನ ಲಿಪ್ಸ್ ಓಪನ್ ಇತ್ತು.
ಹ್ಮ್.
ನಮ್ಗೆ ಅವ್ನ ಮುಖ ನೋಡಿದಾಗೆಲ್ಲ ಅನ್ಸೋದು, ಕಿಂಡಲ್ ಮಾಡ್ತಾ ಇದ್ದಾನೆ ಅವನು, ನಾವೆಲ್ಲರೂ ಅಳ್ತಾ ಇದ್ದೀವಿ ನೋಡು, ನಿಮ್ಮನ್ನು ಅಳಿಸ್ತಾ ಇದ್ದೀನಿ, ಕಿಂಡಲ್ ಮಾಡೋ ಥರ ಮಲಗಿದಾನೆ ಮಗ ಅವನು, ಎದ್ದು ಬಂದ್ಬಿಡ್ತಾನೇನೋ, ಎನಿ ಮೂಮೆಂಟ್ ಎದ್ದು ಬಂದ್ಬಿಡ್ತಾನೇನೋ ಅಂದರೆ ಅಷ್ಟು ಕಳೆಯಾಗಿದ್ದಾನೆ.
ಹ್ಮ್. ಹ್ಮ್.
ಯೂಶಲಿ ಈಗ ಸತ್ತೋರ್ ಮುಖದಲ್ಲಿ ಅದೇನೋ ಒಂಥರ ಒಂಥರ ಡಾರ್ಕ್ ಸ್ಕಿನ್ ಏನೋ ಇದಾಗಿರೋ ಥರ, ಕೋಲ್ಡ್ ಆಗಿರೋ ಥರ ಹಾಗೆಲ್ಲ ಫೀಲ್ ಆಗುತ್ತಲ್ಲ, ಅವನ ಮುಖದಲ್ಲಿ ಆ ಥರ ಯಾವ ಛಾಯೆನೂ ಇಲ್ಲ.
ಹ್ಮ್.
ಅಷ್ಟು ಫ್ರೆಶ್, ಅಷ್ಟು ಚಾರ್ಮಾಗಿ ಕಾಣಿಸ್ತಾ ಇದ್ದಾನೆ ಮನುಷ್ಯ. ಏ ನಿನಗೆ ಹೋಗೋಕೆ ಇಷ್ಟು ಖುಷಿ ಆಗ್ತಿದೆಯೇನೋ, ನಮ್ಮನ್ನೆಲ್ಲ ಬಿಟ್ಟು ಹೋಗೋದಕ್ಕೆ, ಫ್ಯಾಮಿಲಿ ಬಿಟ್ಟು ಹೋಗೋದಕ್ಕೆ ಅಷ್ಟು ಖುಷಿಯಾಗಿ ಹೋಗ್ತಿದ್ಯಾ? ಅವನೇನೋ ಒಂಥರ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾನೇನೋ ಅನ್ನೋ ಲೆವೆಲ್ಗೆ ಅವನು ನಿಶ್ಚಳವಾಗಿ ಮಲಗಿಬಿಟ್ಟಿದ್ದ. ಅದನ್ನ ನೋಡೇ ಒಂಥರ ನಮಗೆ ಇನ್ಯಾವುದಕ್ಕೆ ಕಷ್ಟಪಡಬೇಕು ಗುರು ಲೈಫಲ್ಲಿ, ಇನ್ನೇನಿಲ್ಲ, ಹಿಂಗೆ ಈ ಥರ ಎಲ್ಲ ಹೋಗ್ಬಿಟ್ರೆ ಮನುಷ್ಯ, ನೀನು ಎಷ್ಟು ದುಡ್ಡು ಮಾಡಿದ್ರೇನು, ಎಷ್ಟು ಆಸ್ತಿ ಮಾಡಿದರೆ ಏನು, ನೀನು ಏನು ಸಂಪಾದನೆ ಮಾಡಿ ಏನು ಸ್ವಂತ ಮನೆ, ಬಟ್ಟೆ, ಬರೆ, ಒಡವೆ, ನಂದು ಆಸ್ತಿ, ಸ್ಟ್ಯಾಂಡರ್ಡ್ಸ್ ಎಲ್ಲೋಯ್ತು ಸ್ಟ್ಯಾಂಡರ್ಡ್ಸು, ಹಂಗೆ ಅನ್ಸೋದಕ್ಕೆ ಶುರು ಆಗೋಯ್ತು. ಬಟ್ ಅದಂತೂ ಈಗಲೂ ಅರಗಿಸ್ಕೊಳಕ್ಕಾಗದೇ ಇರೋವಂಥ ವಿಷಯ ನಮಗೆ.